ಜೂನ್ ಹದಿಮೂರರಂದು ಮೇಲ್ಮನೆ ಚುನಾವಣೆ. ಈ ಬಾರಿ ಹೆಚ್ಚಿನ ಮಹಿಳೆಯರಿಂದ ಪೈಪೋಟಿ ಶುರುವಾಗಿದೆ. ಸಿಎಂ ಕೆಪಿಸಿಸಿ ಅಧ್ಯಕ್ಷರಿಗೆ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಮಹಿಳಾ ಕೋಟಾದಡಿ ಅವಕಾಶಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ಸಿಎಂ ಡಿಸಿಎಂ ಮುಂದೆ ಮಹಿಳೆಯರು ಬೇಡಿಕೆಯನ್ನ ಇಟ್ಟಿದ್ದಾರೆ. ಪೈಪೋಟಿ ಹೆಚ್ಚಾಗ್ತಾ ಇದೆ, ಮಹಿಳೆಯರು ನಮ್ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ, ನಮಗೂ ಅವಕಾಶ ಮಾಡ್ಕೊಡಿ ಅಂತ ಸಿಎಂ ಹಾಗೆ ಡಿಸಿಎಂ ಬಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪೈಪೋಟಿ ಅಂತೂ ಸಿಕ್ಕಾಪಟ್ಟೆ ಇದೆ, ರೇಸ್ನಲ್ಲಿ ತುಂಬಾ ಜನ ಇದ್ದಾರೆ, ಒಬ್ರೊಬ್ರು ಲಾಬಿ ಮಾಡ್ತಾ ಇದ್ದಾರೆ. ಮಹಿಳಾ ಕೋಟದಡಿ ನಮಗ್ ಬೇಕು ನಮಗ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾರಿಗ ಅವಕಾಶ ಸಿಗತ್ತೆ ಯಾರಿಗ್ ಸಿಗಲ್ಲ ಅನ್ನೋದು ಪ್ರಶ್ನೆ ಆಗಿದೆ. ಹಾಗಿದ್ರೆ ರೇಸ್ನಲ್ಲಿ ಯಾರ್ಯಾರು ಇದ್ದಾರೆ ಅಂತ ನೋಡೋದಾದ್ರೆ ಪುಷ್ಪಾ ಅಮರನಾಥ್ ಮಹಿಳಾ ಘಟಕದ ಅಧ್ಯಕ್ಷೆ, ಇವರು ಕೂಡ ಇದ್ದಾರೆ. ರತ್ನಪ್ರಭಾ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ, ಭವ್ಯ ನರಸಿಂಹಮೂರ್ತಿ ಕೆಪಿಸಿಸಿ ವಕ್ತಾರೆ, ಲಾವಣ್ಯ ಬಲ್ಲಾಳ್ ಎಐಸಿಸಿ ವಕ್ತಾರೆ, ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಮಾಜಿ ಮೇಯರ್, ವೀಣಾ ಕಾಶಪ್ಪನವರು Congress ನಾಯಕಿ, ಪದ್ಮಾವತಿ ಮಾಜಿ ಮೇಯರ್, ಕಮಲಾಕ್ಷಿ ರಾಜಣ್ಣ, ಆರತಿ ಕೃಷ್ಣ, ಇಷ್ಟು ಜನ ಕೂಡ ರೇಸ್ನಲ್ಲಿ ಇದ್ದಾರೆ. ಎಲ್ಲ ಅನುಭವಿಗಳೇ, ಅಂದ್ರೆ ಒಂದೊಂದು ಹುದ್ದೆಯನ್ನ ಅಲಂಕರಿಸಿದ್ದಾರೆ, ಅನುಭವ ಕೂಡ ಇದೆ. ಸೊ ಹೀಗಿರ್ಬೇಕಾದ್ರೆ ನಮ್ಗೆ ಅವಕಾಶ ಕೊಡಿ, ಪಕ್ಷಕ್ಕಾಗಿ ದುಡ್ದಿದ್ದೀವಿ, ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದೀವಿ, ಪಕ್ಷ ಏನೇನ್ ಜವಾಬ್ದಾರಿ ಕೊಟ್ಟಿದ್ಯೋ ಆ ಎಲ್ಲಾ ಜವಾಬ್ದಾರಿಯನ್ನ ನಿಭಾಯಿಸಿದ್ದೀವಿ, ಹಾಗಾಗಿ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಬಟ್ ಯಾರಿಗೆ ಅವಕಾಶ ಸಿಗುತ್ತೆ, ಯಾರ ಅವಕಾಶ ವಂಚಿತರಾಗ್ತಾರೆ ಅನ್ನೋದು ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ನಾಯಕರುಗಳು ಕೂತು ಡಿಸ್ಕಷನ್ ಮಾಡಿ ಇದರಲ್ಲಿ ಯಾವ ಆಧಾರದ ಮೇಲೆ, ಯಾವ ಮಾನದಂಡದ ಮೇಲೆ ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ. ಮಹಿಳಾ ಕೋಟದಡಿ ಅವಕಾಶ ಕೊಡಿ ಅಂತ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ ಒಂದಷ್ಟು ಮಹಿಳೆಯರು. ಸಿಎಂ ಮತ್ತು ಡಿಸಿಎಂ ಮುಂದೆ ಮಹಿಳೆಯರು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದರಲ್ಲಿ ಅನೇಕ ಮಹಿಳೆಯರು ಈ Congress ಸರ್ಕಾರದಲ್ಲಿ, Congress ಪಕ್ಷದಲ್ಲಿ ಜವಾಬ್ದಾರಿಯುತ ಸ್ಥಾನವನ್ನ ನಿಭಾಯಿಸಿದವರು. ಪಕ್ಷ ಕೊಟ್ಟಂತ ಕೆಲಸವನ್ನ ನಾವು ಮಾಡಿದ್ದೀವಿ, ನಮಗೆ ಅನುಭವ ಕೂಡ ಇದೆ, ನೀವ್ ಏನ್ ಹೇಳ್ತೀರೋ ಆ ಎಲ್ಲಾ ಕೆಲಸಗಳನ್ನ ನಿಷ್ಠ ನಿಷ್ಠಾವಂತರಾಗಿ ನಾವು ಮಾಡಿದ್ದೀರಿ, ನಮಗೆ ಅವಕಾಶವನ್ನ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಭವ್ಯ ನರಸಿಂಹಮೂರ್ತಿ ಕೆಪಿಸಿಸಿ ವಕ್ತಾರೆ, ಈ ಬಾರಿ ಎಲೆಕ್ಷನ್ ನಿಲ್ಬೇಕಂತ ಆಸೆ ಇತ್ತು, ಬಟ್ ಟಿಕೆಟ್ ಸಿಗ್ಲಿಲ್ಲ. ಲಾವಣ್ಯ ಬಳ್ಳಾಳ್ ಎಐಸಿಸಿ ವಕ್ತಾರೆ, ಇವ್ರಿಗೂ ಕೂಡ ಸಾಕಷ್ಟು ಆ ನಿಂತ್ಕೊಳ್ಬೇಕು, ಕೆಲಸ ಕಾರ್ಯಗಳನ್ನ ಮಾಡ್ಬೇಕು ಅನ್ನುವಂತ ಆಸೆ ಇದೆ. ವೀಣಾ ಕಾಶಪ್ಪನವರು Congress ನಾಯಕಿ, ಇವರು ಬಹುದಿನಗಳಿಂದ ಪಕ್ಷದಲ್ಲಿ ಇದ್ದಾರೆ. ಪದ್ಮಾವತಿ ಮಾಜಿ ಮೇಯರ್, ಇವರು ಕೂಡ ಅನುಭವ ಇದೆ. ಸೊ ಹೀಗಿರ್ಬೇಕಾದ್ರೆ ನಮ್ಗಳಿಗೆ ಅವಕಾಶವನ್ನ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಬಟ್ ಅಳೆದು ತೂಗಿ ಲೆಕ್ಕಾಚಾರಗಳನ್ನ ಹಾಕಿ ಯಾರಿಗ್ ಮಣೆ ಹಾಕ್ತಾರೆ, ಯಾರಿಗ್ ಅವಕಾಶ ಸಿಗುತ್ತೆ, ಯಾರಿಗ್ ಅವಕಾಶ ಸಿಗಲ್ಲ, ಇದರಲ್ಲಿ ಅಸಮಾಧಾನ ಸ್ಫೋಟ ಆದ್ರೆ ಹೇಗ್ ಬ್ಯಾಲೆನ್ಸ್ ಮಾಡ್ತಾರೆ, ಇದೆಲ್ಲ ಮುಂದಿನ ಪ್ರಶ್ನೆ.